ಏಳು ತಿಂಗಳು ಏಳು ತಿಂಗಳಿಗೆ ಹುಟ್ಟಿದಂಥ ಹತ್ತು ದಿನದ ಹನ್ನೊಂದು ದಿನದ ಮಗುನ ಅಪೋಲೋ ಹಾಸ್ಪಿಟ್ಲು I C ಯುನಲ್ಲಿ ಅರೆಸ್ಟ್ ಮಾಡಿದ್ರು. ಅರೆಸ್ಟ್ ಮಾಡಿಟ್ಟಿದ್ರು, ದುಡ್ಡು ಕಟ್ಟಿಲ್ಲ ಅಂತ ದಿಗ್ಬಂಧನ ಮಾಡಿಟ್ಟಿದ್ರು.
ಹಾಂ. ಹ್ಮ್.
ಇದನ್ನ ಮಹಿಳಾ ಹೋರಾಟಗಾರ್ತಿಯಾದಂಥ ಭಾನುಮೋಹನ್ ಅವ್ರ ಗಮನಕ್ಕೆ ಬಂದು ನನ್ನ ಗಮನಕ್ಕೆ ಬಂದಾದ್ಮೇಲೆ ನಾನು ಮಹಿಳಾ ಮತ್ತು ಮಕ್ಕಳ ಸುರಕ್ಷ ಸುರಕ್ಷತಾ ಇಲಾಖೆ ಗಮನಕ್ಕೆ ತಗೊಂಬಂದು, ಕಲ್ಯಾಣ ಇಲಾಖೆ ಸ ಗಮನಕ್ಕೆ ತಗೊಂಬಂದು ಅಲ್ಲಿ ಮಕ್ಕಳ ಸುರಕ್ಷತಾ ಸಮಿತಿ ಅಂತ ಸರ್ಕಾರ ಅಥೆಂಟಿಕೇಶನ್ ಮಾಡಿ ಅವ್ರಿಗೆ ಹೇಳಿ ತಾಕೀತು ಮಾಡಿ ಅವ್ರಿಗೊಂದು ದೂರರ್ಜಿ ಕೊಟ್ಟು ಸೀದಾ ಅಪೋಲೋ ಹಾಸ್ಪಿಟ್ಲಿಗೆ ಬಂದು, ಯಾಕೆ ಗೊತ್ತಾ, ಇವತ್ತು ಮೆಡಿಕಲ್ ಕಾನೂನುಗಳನ್ನ ದುರ್ಬಳಕೆ ಮಾಡ್ಕೊತಾ ಇದ್ದಾರೆ ಹಾಸ್ಪಿಟ್ಲ್ಗಳನ್ನ.
ಹ್ಮ್. ಹ್ಮ್.
ನಾವೇನಾದ್ರು ಒಂಚೂರು ಜೋರಾಗಿ ಮಾತಾಡ್ತು ಅಂದ್ರೆ ಸ್ಟೇಷನ್ ಕಂಪ್ಲೇಂಟ್ ಕೊಡೋದೆಲ್ಲ ಮಾಡ್ತಾರೆ.
ಹ್ಮ್. ಹ್ಮ್.
ಮೊನ್ನೆ ಮೊನ್ನೆ ನಾವು ಹೋಗಿದ್ದಾಗ ಸರ್ಕಾರದ ಅಥೆಂಟಿಕೇಶನ್ ಬಾಡಿ ಬಂದಿದ್ರೆ ನಾವು ಎಂಟೂವರೆ ತನಕ ಏನಕ್ಕೆ ಬಿಟ್ಟಿಲ್ಲ, ನೀವು ಲೀಗಲ್ ಪ್ರೊಸೀಡಿಂಗ್ಸ್ಗೆ ನೋಟಿಸ್ ಕೊಡೋದಕ್ಕೆ ನೀವು ಎಂಟೂವರೆ ತನಕ ಕಾಯಿಸಿದ್ರಲ್ಲ, ಡಾಕ್ಟ್ರು ಬರ್ತಾರೆ ಡಾಕ್ಟ್ರು ಬರ್ತಾರೆ ಅಂತ ಸುಳ್ಳು ಹೇಳ್ಕೊಂಡು ಎಂಟೂವರೆಗೆ ನೀವು ನೋಟಿಸ್ ಕೊಟ್ಟಿದ್ದೀರಲ್ಲ ಅಂತ ಜೋರಾಗಿ ಮಾತಾಡಿದ್ದಕ್ಕೆ ಅಶೋಕ್ಪುರ ಸ್ಟೇಷನ್ಗೆ ಫೋನ್ ಮಾಡಿದ್ರು ಅವರು. ಅಂತ ಇಡಿಯಟ್ಸ್ಗಳು ಅಪೋಲೋ ಹಾಸ್ಪಿಟ್ಲಲ್ಲಿ ಇರೋರು ಇವರು.
ಹೌದಾ?
ಇವ್ರ ಮೇಲೆ ಹಲ್ಲೆಗೊಳಗಾಗಿ ದಾಳಿ ಮಾಡಿದ್ರೆ ಮಾತ್ರ ಇವರು ಪೊಲೀಸ್ ಪ್ರೊಟೆಕ್ಷನ್ ತಗೋಬೇಕು. ಅದು ಅಂತ ಕುಕೃತ್ಯಗಳು ನಡೆದ್ರೆ ನಾವು ಪ್ರಶ್ನೆ ಮಾಡಿದ್ರೆ ಇವರು ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡ್ತಾರೆ. ಇವರು ಮಾನ ಮರ್ಯಾದೆ ಏನಾರ ಇದೆಯಾ ಅವ್ರಿಗೆ? ನೋಡಿ, ಅಪೋಲೋ ಹಾಸ್ಪಿಟಲ್ನಲ್ಲಿ ಮಾನವೀಯ ಮೌಲ್ಯಗಳು ಸತ್ತೋಗಿದೆ ಅನ್ನೋದಕ್ಕೆ ಇದು ನೇರ ಉದಾಹರಣೆ. ನಾನೇ ಅದಕ್ಕೆ ಜ್ವಲಂತ ಸಾಕ್ಷಿ. ಒಂದೂವರೆ ಲಕ್ಷ ರೂಪಾಯಿ ಕಟ್ಟಿಲ್ಲ ಅಂತ ಬಾಣಂತಿ ಸತ್ತೋಗಿದೆ ಆ ಹೆಣ್ಮಗಳು. ಮೈಸೂರಿನಲ್ಲಿ ಟ್ರೀಟ್ಮೆಂಟು ಸರಿ ಹೋಗ್ಲಿಲ್ಲ ಅಂತ ಹುಣಸೂರಿಗೆ ಕರ್ಕೊಂಡು ಹೋಗಿದ್ದಾರೆ, ಅಲ್ಲೂ ಟ್ರೀಟ್ಮೆಂಟ್ ಸರಿ ಹೋಗ್ಲಿಲ್ಲ ಅಂತ ಸತ್ತೋಗಿದೆ, ಅಷ್ಟು ದುಡ್ಡು ಕಟ್ಟಕ್ಕೆ ದುಡ್ಡಿಲ್ಲ ಅಂತ ಮೂರು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಬಿಲ್ ಹಾಕಿದ್ದಾರೆ. ದರ್ಶನ್ ಪುಟ್ಟಣ್ಣಯ್ಯವ್ರು ನಲ್ವತ್ತು ಸಾವಿರ ರೂಪಾಯಿ ದುಡ್ಡು ಕೊಟ್ಟಿದ್ದಾರೆ. ಆ ಪ್ರಸೂತಿ ಮಾಡೋದಲ್ಲ ಆಕೆ ಡಾಕ್ಟ್ರು, ಅವರು ಇಪ್ಪತ್ತು ಸಾವಿರ ರೂಪಾಯಿ ಬಿಟ್ಟಿದ್ದಾರೆ, ಬೇಡ ನನಗೆ ಇದ್ರಲ್ಲಿ ದುಡ್ಡು ಬೇಡ ಅಂತ. ಆದರೂ ಮೂರು ಲಕ್ಷ ಚಿಲ್ಲರೆ ಕಟ್ಟಿದ್ದಾರೆ. ಅಷ್ಟು ಕಟ್ಟಾದ್ಮೇಲೂ ಕೂಡ ಒಂದೂವರೆ ಲಕ್ಷ ಕೊಟ್ಟಿಲ್ಲ ಅಂದ್ಬಿಟ್ಟು ಅಂತ ಮಗುನ ನೀವು I C you arrest ಮಾಡ್ತಿರಲ್ಲ, ನಾಟಕ ಆಡ್ಕೊ ಬೃಹನ್ನಳೆ ನಾಟಕ ಆಡ್ಕೊಂಡು ಕೂತಿದ್ರಲ್ಲ, ನಾಚಿಕೆ ಏನಾರು ಇದೆಯಾ ನಿಮಗೆ? ಅಪೋಲೋ ಹಾಸ್ಪಿಟಲ್ ದುಡ್ಡುಗೋಸ್ಕರ ನಿಂತ್ಕೊಬಿಟ್ಟಿದಾರೆ, ಮಾನವೀಯ ಮೌಲ್ಯಗಳೆಲ್ಲ ಏನು ಇಲ್ವೇ ಇಲ್ವಾ? ಐದೂವರೆಗೆ C W C member, judicial body ಮೆಂಬರ್ಸ್ಗಳು ಬಂದು ಮೆಂಬರ್ಸ್ಗಳು ಹೇಳಿ ಅಲ್ಲಿ ಅಧಿಕಾರಿಗಳನ್ನ ಇಬ್ರು ಮೂರು ಜನ ಅಧಿಕಾರಿ, ಸರ್ಕಾರದ ಅಧಿಕಾರಿ ಬಂತು ಅಂದ್ರೆ ಅವ್ರ ಜೊತೆನೇ ಕೂತ್ಕೊಂಡು ನೀವು ನಾಟಕ ಆಡ್ಕೊಂಡು ಕೂತ್ಕೊಂಡಿದ್ರಲ್ಲ ನೀವು, ಈಗ ಬಿಡ್ತೀವಿ ಆಮೇಲೆ ಬಿಡ್ತೀವಿ ಅಂತ ನಾಚಿಕೆ ಆಗಬೇಕು ನಿಮಗೆ. ಅಲ್ಲಿ ರೆಕಾರ್ಡ್ ಆಗಿದೆ, ಇಲ್ಲಿ ರೆಕಾರ್ಡ್ ಆಗಿದೆ, ಪೊಲೀಸ್ ಕೇಸ್ ಹಾಕ್ತೀವಿ, ಕೋರ್ಟ್ಗೆ ಹೋಗ್ತೀವಿ ಅಂದರೆ, ಕೋರ್ಟ್ಗೆ ಹೋಗಯ್ಯ ಮರಯ್ಯ ನೀನು, ನಿನಗೆ ಜಡ್ಜೆ ಚೀ ಮಾರಿ ಆಗ್ತಾರೆ ನಿಮಗೆ. ಒಂದೂವರೆ ಲಕ್ಷ ರೂಪಾಯಿ ನೀವು ಕಾರ್ಮಿಕ ಇಲಾಖೆ ರೀತಿ ಪ್ರಕಾರ ನೀವು ಇದನ್ನು ಕೊಡ್ತಾ ಇದ್ದೀರಾ, ವೇತನ ಕೊಡ್ತಾ ಇದ್ದೀರಾ, ನೀವು ಕಾನೂನು ಮಾತಾಡ್ತಿರಲ್ಲ. ಮೈಸೂರು ಮಹಾನಗರ ಪಾಲಿಕೆ ನಡಾವಳಿ ಪ್ರಕಾರ ಕಟ್ಟಡಗಳು ಹೆಂಗೆ ಕಟ್ಟಬೇಕು ಕಟ್ಟಿದ್ರೆ ನೀವು ಅಸ್ಪ ಅಪೋಲೋ ಹಾಸ್ಪಿಟ್ಲಲ್ಲಿ insurance I R D R act ಪ್ರಕಾರ ನೀವು ಇನ್ಶೂರೆನ್ಸನ್ನು ಪ್ರತಿಯೊಬ್ಬರಿಗೂ ಕರೆಕ್ಟಾಗಿ ಕ್ಲೈಮ್ ಮಾಡ್ತಿದ್ದೀರಾ ನೀವು. ನೀವು ಕಾನೂನು ಪ್ರಕಾರ ಇಲ್ಲ, ಬೇರೆಯವ್ರ ದುಡ್ಡು ಬಂದಾಗ ನಿಮಗೆ ಕಾನೂನು ಬರುತ್ತೆ ಅಂದರೆ ನಾಚಿಕೆ ಆಗಬೇಕು ನಿಮಗೆ. ಮಗುವನ್ನ ಇವರು ಮಾನವೀಯ ಮೌಲ್ಯಗಳನ್ನ ಬಿಟ್ಬಿಟ್ಟು ಮಗುವನ್ನ ನಾವು ಇಟ್ಕೊಂಡಿರ್ತೀವಿ, ನೀವು ದುಡ್ಡು ಕಟ್ಟೋ ತನಕ ಬಿಡಲ್ಲ, ಹೆಣ ಇಟ್ಕೊಂಡಿರ್ತೀವಿ ದುಡ್ಡು ಕಟ್ಟೋ ತನಕ ಬಿಡಲ್ಲ ಅಂದರೆ ನೋಡಿ, ಮಗುಗೆ ಮಗು ಅವಾಗ ಹುಟ್ಟಿರೋಂಥ ಹತ್ತು ಹತ್ತು ದಿನದ ಕೂಸು, ತಾಯಿಯ ಬಿಸಿಯ ಅಪ್ಪುಗೆ ಇಲ್ಲ, ತಾಯಿಯ ಹಾಲಿಲ್ಲ, ಏನು ಮಾಡಬೇಕು ಆ ಮಗು ಐಸಿಯುನಲ್ಲಿ ಇದ್ಕೊಂಡು? ನಿಮ್ಗೊಂಚೂರು ಮ ಕನಿಷ್ಠ ಪಕ್ಷ ಸೌಜನ್ಯ ಬೇಡವ ನಿಮಗೆ?
ಹ್ಮ್, ಹ್ಮ್, ಹ್ಮ್.
ಅವ್ರಿಗಾಗಲ್ಲ, ಬಿಲ್ ಬರ್ಸೋಕ್ಕಾಗಲ್ಲ, ಡಿಸ್ಚಾರ್ಜ್ ಮಾಡಿ ಕಳಿಸ್ಬೇಕು. ಒಂದೂವರೆ ಲಕ್ಷ ನಿಮಗೆ ಅಂಕಿ ಅಂಶ ಮುಖ್ಯ, ನಂಬರ್ಸ್ ಮುಖ್ಯ, ದುಡ್ಡು ಮುಖ್ಯ ಅಷ್ಟೇ ನಿಮಗೆ. ಮಾನವೀಯ ಮೌಲ್ಯ ನಾವು ಬಂದು ಹೇಳಿದಾಗ ಹೆಂಗೆ ಬಿಟ್ಬಿಟ್ರಿ ನೀವು? ಕಾನೂನು ಬಂತಲ್ಲ ಅವಾಗ ಹೆಂಗೆ ಬಿಟ್ಬಿಟ್ರೆ? ಅದು ಮೊದಲೇನೆ ಬಿಟ್ಟು ಕಳಿಸ್ಬೇಕಾಗಿತ್ತು ನೀವು. ಇಂಥ ವಿಚಾರದಲ್ಲಿ ಅವ್ರು ದುಡ್ಡಿದೆಯೋ ದುಡ್ಡಿಲ್ವೋ ಅಂತ ನೋಡ್ಕೋಬೇಕು. ದುಡ್ಡಿಲ್ದೆ ಯಾರು ನಾಟಕ ಆಡಕ್ಕೆ ಹೋಗೋದಿಲ್ಲ ದುಡ್ಡಿಲ್ಲ ಅಂತ. ದುಡ್ಡಿದ್ರೆ ಕಟ್ಬಿಟ್ಟು ಬಿಸಾಕ್. ನಿಮ್ಮ ದಾಕ್ಷಿಣ್ಯಕ್ಕೆ ಯಾಕೆ ಬ ಎಲ್ಲರೂ ನಿಂತ್ಕೋತಾರೆ? ದುಡ್ಡಿದ್ರೆ ಕಟ್ಬಿಟ್ಟೋಗ. ಅವ್ರು ಗಾರೆ ಕೆಲಸ ಮಾಡೋನು ಅವ್ನು ಪಾಪ ಏನೋ ತಂದು ಸೇರಿಸ್ಬಿಟ್ಟ, ಹೆಂಡ್ತಿನೂ ಹೊಟ್ಟೋಗ್ಬಿಟ್ಲು, ಮಗುನಲ್ಲಿ I C ಯುನಲ್ಲಿ ಬಿಟ್ಬಿಟ್ಟು ಓ ಹೋಗಕ್ಕಾಗತ್ತಾ?
ಹ್ಞೂ
ನಿಮ್ಮಲ್ಲಿ ಸರಿಯಾದ ಕೇಸ್ ಹಾಕ್ಬೇಕು, ನಿಮ್ಮ ಮಾನ ಮರ್ಯಾದೇನಿಲ್ಲ ನಿಮ್ಗೆ ಅಪೋಲೋ ಹಾಸ್ಪಿಟ್ಲ್ ಅವ್ರಿಗೆ.
ಎಸ್ ಸರ್. ಈಗ ನೋಡಿ, ಅವನು ಯಾಕೆ ಪ್ರೈವೇಟ್ ಹಾಸ್ಪಿಟಲ್ ಸೇರಿಸ್ತಾ ಅಂದರೆ ತಾಯಿ ಮಗು ಬದುಕ್ತಾರೆ ಅನ್ನೋ ನಂಬಿಕೆ ಮೇಲೆ ಸೇರಿಸ್ತಾ.
ಹೌದು
ಯಾಕೆ ಅವ್ರು ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಸೇರಿಸ್ಲಿಲ್ಲ ಅಂದರೆ ಅದು ಗೊತ್ತಿರುತ್ತೆ.
ಹೌದು ಹೌದು
ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದರೆ ನಮ್ಮ ಹೆಣ ಬಿದ್ದೋಗ್ಬಿಡುತ್ತೇನೋ ಅಂತ. ಅದು ಮೊದಲು ಬದಲಾಗಬೇಕಾಗಿರೋದು ಗೌರ್ಮೆಂಟ್ ಹಾಸ್ಪಿಟ್ಲ್ಗಳು.
ಹೌದು.
ಗೌರ್ಮೆಂಟ್ ಹಾಸ್ಪಿಟ್ಲ್ಗಳು ಸುಸಜ್ಜಿತವಾಗಿ ಸರ್, ಕೋಟ್ಯಾಂತರ ರೂಪಾಯಿ ಹಣ ಬರ್ತಾ ಇದೆ. ಪ್ರದೇ ವರ್ಷ ವರ್ಷಕ್ಕೂ ಹಣ ಬಿಡುಗಡೆ ಮಾಡ್ತಾರೆ, ಒಳ್ಳೊಳ್ಳೆ ಎಕ್ವಿಪ್ಮೆಂಟ್ಗಳು ತರ್ತಾರೆ, ಒಳ್ಳೊಳ್ಳೆ ಡಾಕ್ಟರ್ಗಳು ಅಂತ ಹೇಳ್ತಾರೆ, ಫಾರಿನಿಂದ ಓದ್ಕೊಂಬಂದಿರೋರು ಅಂತ ಹೇಳ್ತಾರೆ. ಒಂದು ಸರ್ಕಾರಿ ಹಾಸ್ಪಿಟ್ಲ್ಗೆ ಧೈರ್ಯವಾಗಿ ತನ್ನ ಹೆಂಡ್ತಿನ ಮಗಳನ್ನ ಅಥವಾ ತಾನೇ ಹೋಗಿ ಅಡ್ಮಿಟ್ ಆಗುವಂಥ ಪರಿಸ್ಥಿತಿ ಇನ್ನೂ ಕೂಡ ಇಲ್ವಲ್ಲ ಸರ್. ಯಾವ್ದು ಸರ್ ಬದಲಾವಣೆ ಹಾಗಾದ್ರೆ ಸಂವಿಧಾನದಲ್ಲಿ? ಯಾವ ಬದಲಾವಣೆಗಳಾಗಬೇಕು? ಎರಡು ಸಾವಿರ, ಏ ಎರಡು ಸಾವಿರ ರೂಪಾಯಿ ಬಂತಾ? ಓಕೆ, ಕೈ ಎತ್ತಿ. ಬಸ್ಸಲ್ಲಿ ಓಡಾಡ್ತಾ ಇದ್ರಾ? ಹ್ಞೂ, ಕೈ ಎತ್ತಿ. ಐದು ಕೆ ಜಿ ಅಕ್ಕಿ ಬಂತಾ? ಕೈ ಎತ್ತಿ.
ಕೈ ಹಚ್ಚುತ್ತಾರಲ್ಲ ಜನಗಳು ಎರಡ್ ಸಾವಿರ ರೂಪಾಯಿಗೋಸ್ಕರ ಕೈ ಹತ್ಕೊಂಡು ಕೂತ್ಕೋತಾರಲ್ಲ.
ಹಾಂ, ಅಷ್ಟೇ. ಬಟ್ ಇದೇ ಜನ ಕೇಳಲ್ವಲ್ಲ ಸರ್. ಇದೇ ಜನ ಹೋಗಿ ಸಾಲೇ ಸಾಯೋದು. ಈ ಜನ ಮತ್ತೆ ಬಂದು ಪ್ರಶ್ನೆ ಮಾಡಲ್ಲ ಅವ್ರಿಗೆ. ಐದು ವರ್ಷಕ್ಕೆ ಒಂದೇ ಸಲ ಬಾಡೂಟ ಎಣ್ಣೆ ಕೊಟ್ಟಾಗ ಅವ್ರಿಗೆ ಹಬ್ಬ, ಒಂದು ದಿನ ಹಬ್ಬ, ಆಮೇಲಿಂದ ಮತ್ತೆ ಇದೇ ಹೆಣ ಬೀಳ್ತವೆ.
ಹೌದು ಹೌದು.
ಸೊ ಇದೆಲ್ಲ ಬದಲಾಗಬೇಕಲ್ವ ಅರವಿಂದ್ ಶರ್ಮ ಅವರೇ?
ಇಲ್ಲ.
ಒಟ್ಟಾರೆ ನಿಮ್ಮ ಒಂದು ಹೋರಾಟದಿಂದ ಹನ್ನೊಂದು ದಿನದ ಮಗುವನ್ನು ಬಿಡಿಸಿ ಮತ್ತು ಬೇರೆ ಹಾಸ್ಪಿಟ್ಲಿಗೆ ಇಡ್ಸಿದ್ರ ಅಂತ ಕೂಡ ನನಗೆ ಗೊತ್ತಾಯಿತು.
ಹೌದು ಹೌದು ಹೌದು
ನಿಮ್ಮ ದೇವರು ನಿಜಕ್ಕೂ ಒಳ್ಳೇದು ಮಾಡಲಿ. ಯಾಕೆ ನಿಮ್ಮಂಥ ಹೋರಾಟಗಾರರ ಸಂಖ್ಯೆ ಜಾಸ್ತಿ ಆಗಬೇಕು, ಓಕೆನಾ?
ಹೌದು
ಹೋರಾಟಗಾರನ ಹೆಸರಿನಲ್ಲಿ ಬ್ಲಾಕ್ ಮೇಲಿಸ್ಟ್ಗಳು ಜಾಸ್ತಿ ಆಗ್ತಾ ಇದ್ದಾರೆ ಅಷ್ಟೇ.
ಹೌದು ಹೌದು.
ಎನಿವೇಸ್, ಒಳ್ಳೇದಾಗಲಿ ಅರವಿಂದ್ ಶರ್ಮ ಅವರೇ. ಹಾಂ, thank you so much.
ಸರಿ ಸರಿ, ಧನ್ಯವಾದ. ಬರ್ಲಿ, ಬಂದಾದ್ಮೇಲೆ ಮಾಡಿ, ಬಂದು ಶಿಫ್ಟ್ ಆಗ್ಬೇಕಾದ್ರೆ ಮಾಡಿ.
ಇದು wrightnews.